ಹೌದು, ನನ್ಗೆ ಅದಕ್ಕೆ ಇದು ತುಂಬ ಭಾರ ಅಂತ ಅನಿಸ್ಬಿಡ್ತು. ಆಮೇಲೆ ಎಲ್ಲ ಕಲಾವಿದರು ಅದನ್ನು ಶುಭ ಕೋರಿರೋದು ಅದೊಂದು ರೀತಿ. ಯಾಕಂದರೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ ನಾನು, ಯಾರ್ಯಾರಲ್ಲಿ ಬಂದರು ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ಅಯ್ಯಯ್ಯೋ ಅಂತ ಅದೊಂದು ಖುಷಿ ಆಯಿತು. ಮುಖ್ಯವಾಗಿ ಇದು ನನಗೆ ಹೇಳಿದ್ರೆ ಬೇಡಪ್ಪ ಅವೆಲ್ಲ ಸುಮ್ಮನೆ ಜ ತುಂಬ ಜಾಸ್ತಿ ಆಗ್ತದೆ ಜವಾಬ್ದಾರಿ, ಯಾಕೆ ಸುಮ್ಮನೆ ಬೇಡ, ನಾವು ನನ್ನ ಪಾಡಿಗೆ ನಾನು ಹೆಂಗೋ ನಡ್ಕೊಂಡು ಹೋಗ್ತೀನಪ್ಪ, ನಾನೆಲ್ಲ ಊರಿಗೆ ಹೋಗೋ ಇದಕ್ಕೂ ಅಡ್ಡಾಡ್ಕೊಂಡಿರೋ ನನಗೆ ಬೇಡ ಅಂತಂದೆ. ಕೊನೆಗೆ ಅಷ್ಟೇ ಇದು ಅದು ಅಲ್ಲೇನೂ ಸೇರ್ಕೊಳ್ಳಲ್ಲ, ಇರುತ್ತಷ್ಟೇ ಜೊತೆಗೆ. ನಾನು ನನ್ನ ಪಾಡಿಗೆ ನಾನು ಆರಾಮಾಗಿರ್ತೀನಿ. ಮತ್ತು ಹೆಂಗೆ ಇದೇ ಥರದ ಒಂದು ಜವಾಬ್ದಾರಿ ಆದಮೇಲೆ ಬೇರೆ ಥರದ ಕೆಲಸ ಮಾಡೋದಕ್ಕೆ ನನಗಿನ್ನೂ ಹೆಚ್ಚಿನ ಒಂದು ಅದೊಂದು ಸಣ್ಣದಾಗ ಒಂದು ಸಣ್ಣದಾಗ ಒಂದು ಸ್ಫೂರ್ತಿ ಸಿಗುತ್ತೆ ಅಂತ. ಈ ಒಬ್ಬಟ್ಟಿಗೆ ಮತ್ತೆ ಸಕ್ಕರೆ ಹಾಕಿ ತುಪ್ಪ ಹಾಕ್ದಂಗೆ ಇದು.
ನಿಮ್ಮ ರಿಯಲ್ ಹೀರೋಯಿನ್
ಹಾಂ,
ನಿರ್ಮಾಪಕರೇನೋ
ಅವ್ರ ನಾಟಕ ಅವ್ರು ನನಗಿಂತ ಬ್ಯುಸಿ. ಅವರು ಸಂಚಾರಿ ಥಿಯೇಟ್ರು, ನಾಟಕಗಳು, ಒಂದು ಪ್ರತಿ ವರ್ಷ ಸುಮಾರೊಂದು ಇಪ್ಪತ್ತೈದು ಮೂವತ್ತು ಜನದ್ದು ಕಾಲೇಜ್ ಹುಡುಗರು, ಮಕ್ಕಳು, ಅವ್ರ ಜೊತೆ ಅವ್ರು ನನಗಿಂತ ಬ್ಯುಸಿ ಆಗಿರ್ತಾರೆ ಅವರು. ಈಗ ನನ್ನ ಮಗಳು ಅದೇ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾಳೆ. ಹಾಗಾಗಿ ಹಾಂ ಅವೆಲ್ಲ ಮಾತಾಡ್ತಿರ್ತೀವಿ. ಅದಕ್ಕೆ ಅವಾಗ ಏನೋ ಹಿಂಗೆ ಕೊಡ್ತಾರೆ ಅಂದಾಗ ನನ್ಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಇವತ್ತು ಅಂದ್ಬಿಟ್ಟು ನನಗೆ. ರಂಗಭೂಮಿಲಿ ಮಾಡಿದ್ವಿ. ಹ್ಞೂ ಇಲ್ಲ, ಅವ್ನು ತಲೆದಂಡ ಸಂಚಾರ ವಿಜಯ್ ಜೊತೆ ಮಾಡ್ಬಿಟ್ಟಿದ್ಲು. ಹಾಗಾಗಿ ನಾನು ಹೇಳಿದ್ನಲ್ಲ, ಸಿನಿಮಾಗಿಂತ ಹೆಚ್ಚಾಗಿ ಅವಳು ಅಲ್ಲೇ ಬಿಸಿ. ಅದನ್ನು ತುಂಬ ಜವಾಬ್ದಾರಿ ಇದ್ದ ಕೆಲಸವಲ್ಲ ಅದು. ಅದೊಂದು ನಾವೊಂದು ರೀತಿ ನಮ್ಮ ಗುರುಗಳು ನನಗೆ, ನಾನು ನಿಮ್ಗೆ ಹುಚ್ಚಿಡಿಸಿದ್ದೀನಿ, ಆ ಹುಚ್ಚನ್ನ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ರಂಗಭೂಮಿ ಹುಚ್ಚು ಅದನ್ನು ಮಾಡ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ಸುಮಾರು ನಮ್ಮದು ಇಪ್ಪತ್ತು ವರ್ಷ ಆಗ್ತಾ ಬಂತು ನಮ್ಮ ಸಂಚಾರಿ ಸಂಸ್ಥೆ ಸ್ಥಾಪನೆ ಮಾಡಿ. ಸುಮಾರು ಇನ್ನೂರೈವತ್ತು ಜನ ಹುಡುಗರು ಬಂದಿದ್ದಾರೆ. ಮಕ್ಕಳು ವಿಶೇಷವಾಗಿ ಮಕ್ಕಳು ರೆಡಿ ಆಗ್ತಾರೆ. ನಮ್ಗೆ ಉದ್ದೇಶ ರಂಗಭೂಮಿ ಸಾಧ್ಯತೆ ಜೊತೆಗಳಿಗೆ ಅವ್ರಿಗೆ ಅಭಿರುಚಿಯನ್ನು ಬೆಳೆಸೋದು, ಹಾಡೋದು, ಕುಣಿಯೋದಾಗ್ಬೋದು, ಪೇಂಟಿಂಗ್ ಆಗ್ಬೋದು. ಇದನ್ನು ವ್ಯಾಪಾರಕ್ಕೋಸ್ಕರ ಮಾಡ್ತಾ ಇಲ್ಲ, ಹೌದಪ್ಪ ಅಂದ್ಬಿಟ್ಟು ಮಕ್ಕಳು ನಿಜವಾಗ್ಲೂ ಅದರ ಅಭಿರುಚಿ ಬೆಳೆಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಮಕ್ಕಳ ಜೊತೆ ದೊಡ್ಡವ್ರ ಜೊತೆ ಕೆಲಸ ಮಾಡ್ತಿದ್ದಾರೆ. ಹಂಗೆ ತಂಡದಿಂದ ಬಂದು ಸಂಚಾರಿ ವಿಜಯ್ ಆಗ್ಬೋದು, ಅರವಿಂದ್ ಕುಪ್ಲಿಕರ್ ಆಗ್ಬೋದು, ಪ್ರಸನ್ನ ಆಗ್ಬೋದು, ಧನುಷ್ ಆಗ್ಬೋದು, ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ. ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಎಸ್ ಸರ್, ಏನು ಹೇಳಿದ್ರು ಮೋಕ್ಷ, ಏನು
ಅಂತ ಕೇಳ್ತಾರೆ.
ಯಾವ್ದನ್ನ? ಹಾಂ, ಇವಾಗ ಎಲ್ಲ ಅಡುಗೆ ಮನೆಗಳಲ್ಲೂ ಅವಪ್ಪ ಚಾಕು ಅಂತೆ, ಚೂರಿ ಅಂತೆ, ಕುಂಬಳಕಾಯಿ ಕೊಯ್ಯೋಕೆ ಸ್ವಲ್ಪ ದೊಡ್ಡದೇ ತಗೋಬೇಕಲ್ವಾ? ಹ್ಞೂ, ಅದೇ ನಾನು ಹೇಳ್ತಿದ್ದೀನಲ್ಲ, ಇವಾಗ ಮೆಣಸಿನ್ಕಾಯಿ ಹೆಚ್ಚಕ್ಕೆ ಇಷ್ಟೊಂದು ತಗೊಂಡ್ರೆ ಸಾಕು. ಈ ಕುಂಬಳಕಾಯಿ ಅಂತ ತೆಂಗಿನಕಾಯಿ ಸೋಯಕ್ಕೆ ಸ್ವಲ್ಪ ದೊಡ್ಡದೇ ತಗೋಬೇಕಲ್ಲ. ನಾನು ಕತ್ತರ್ಸಕ್ಕೆ ಇನ್ನೂ ಇನ್ನೇ ಮಾಡೋಣ, ನೀನು ಚಾಕು ಇಷ್ಟು ತಗೊಂಡು ಚಾಕು ತಗೊಂಡು ಕೊಯ್ಲ ರಾತ್ರಿ ಎಲ್ಲನೋ, ಅದನ್ನೇನು ಸೀರಿಯಲ್ ಮಾಡ್ಬೇಕಾಗ್ತದೆ ಆಮೇಲಿಂದ. ಅದಕ್ಕೆ ಮಚ್ಚಿಡ್ಕೊಂಡೆ ಕಸ್ಕ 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 ಅಂತ ಹಾಕಿ ಅದನ್ನು ಎಂಟೊಂಬತ್ತು ಪೀಸ್ ಮಾಡ್ಬೇಕಾಯ್ತು, ಮಾಡಿದ್ದೀನಿ. ಯಾಕೆ ಮಾಡಿದೆ, ಯಾಕೆ ಮಾಡಲಿಲ್ಲ, ಮಾಡಿದ್ಮೇಲೆ ಉಳಿತೀನ ಉಳಿಯಲ್ವಾ, ಅದು ಅವ್ರ ಕತೆ. ಅದನ್ನ ಅದು ನಿಜವಾಗ್ಲೂ ನಾನೇ ಮಾಡಿದ್ದ ಅದೇ ಕತೆ, ಅದು ಅದೇ ಕತೆ, ಅದೇ ಕತೆ ಅದು. ಮತ್ತೆ ಸತ್ವಲ್ಲಿ ಇಟ್ಕೊಂಡಿದ್ದೀನಿ ನನ್ನ ಮಚ್ಚ, ಲಾಂಗ್ ಅಲ್ಲ, ಲಾಂಗ್ ಅಲ್ಲ ಅದು, ನಿಜವಾಗ್ಲೂ ಉತ್ತರಿಸೋದು ಮಚ್ಚು.
Yes sir, ಭಾಳ ಖುಷಿ ಆಗ್ತಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನನಗೆ ಈ ಥರದೊಂದು ಈ ಥರದೊಂದು ಬಿರುದು ಕೊಟ್ಟಿದ್ದಕ್ಕೆ. ನನಗೂ ಗೊತ್ತಿಲ್ಲ, ಅದಕ್ಕೆಲ್ಲ ಸಾಕಷ್ಟೆಲ್ಲ ಕೆಲಸ ಮಾಡಿ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಅನಿಸ್ಬಿಡ್ತು. ಎಲ್ಲ ತಂಡಕ್ಕೆ, ಎಲ್ಲರೂ ಎಲ್ಲರೂ ಕೆಲಸ ನಿಮಗೆ, ನನಗೆ shakhahari ತಂಡಕ್ಕೆ ನಿಜವಾಗ್ಲೂ ಮತ್ತೆ ನನ್ನ ಋಣಿ. Thank you, thank you, thank you very much, thank you.
ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಯಾವುದೇ ಒಂದು ಕೆಲಸನ ತುಂಬ ಆನೆಸ್ಟಾಗಿ ಮಾಡಿದಾಗ ಅದು ರಿಲೀಸ್ ಹಂತಕ್ಕೆ ಬಂದಾಗ ನಿಮಗೊಂದು ಎಕ್ಸೈಟ್ಮೆಂಟ್ ಇರುತ್ತೆ, ಖುಷಿ ಇರುತ್ತೆ. ಅದನ್ನು ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ಮಾಧ್ಯಮದವರ ಮಾಧ್ಯಮದವರ ಅವಶ್ಯಕತೆ ತುಂಬ ಇದೆ. ಈ ಥರದ ಒಂದು ಕಥೆನ ಮಾಡಿರೋದಕ್ಕೆ ಸಂದೀಪ್ಗೆ ಮತ್ತು ವಿಶ್ವಜಿತ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಈ ಥರದ ಕಥೆನ ಪ್ರೊಡ್ಯೂಸ್ ಮಾಡಿರೋದಕ್ಕೆ ರಾಜೇಶ್ ಸರ್ಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ ಮತ್ತು ಅವಕಾಶ ಕೊಟ್ಟಿದ್ದಕ್ಕೆ thank you sir. ನಾನು ಫಸ್ಟ್ ಟೈಮ್ ರಘು ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದು. ನಾನು ಆಗಲೇ ತಮಾಷೆಯಾಗಿ ಹೇಳ್ತಾ ಇದ್ದೆ, ಫ್ಯೂಲ್ ಖಾಲಿಯಾಗಿರುತ್ತೆ ನಿಮ್ಮದು ಕೆಲಸ ಮಾಡ್ತಾ ಮಾಡ್ತಾ, ಮತ್ತೆ ಮತ್ತೆ ಫ್ಯೂಲ್ ಹಾಕಿಸ್ಕೋಬೇಕು ಅಂದರೆ ರಘು ಸರ್ ಜೊತೆ ಕೆಲಸ ಮಾಡಬೇಕು. ಆ ಫ್ಯೂಲ್ ಹಾಕ್ಸ್ಕೊಂಡಿದ್ದೀಗ ಇನ್ನೊಂದು ಮೂರು ವರ್ಷ ನಾನು ಕೆಲಸ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗೆ ಎಲ್ಲ ಬ್ರಿಲಿಯಂಟ್ ಆ್ಯಕ್ಟರ್ಸ್ ಇದ್ದಾರೆ. ನನ್ನ ಕಾಲದ ವಿನಯ್, ನಿಧಿ ಎಲ್ಲರೂ ಇದ್ದಾರೆ. ಹರಿಣಿ ಮೇಡಮ್ ಇದ್ದಾರೆ, ಯತೀಶ್ ಕೊಳ್ಳೇಗಾಲ ಇದ್ದಾರೆ, ಪ್ರತಿಮಾ ಮೇಡಮ್ ಇದ್ದಾರೆ, ಪ್ರಶಾಂತ್ ಅವರು ಇದ್ದಾರೆ. ಎಲ್ಲರೂ ಹೆಸರು ತಗೊಳಕ್ಕಾಗಲ್ಲ, ಎಲ್ಲರೂ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ದಯವಿಟ್ಟು ಫೆಬ್ರವರಿ ಹದಿನಾರಕ್ಕೆ ಬನ್ನಿ, ರಘು ಸರ್ ಮಾಡುವ ಮ್ಯಾಜಿಕ್ನ ನೋಡಿ. Thank you. ಅವ್ರ ಜೊತೆಗೆ ನಾವು ಇದ್ದೀವಿ.